ನನ್ನ ಪ್ರಯಾಣದಲ್ಲಿ dwarakish ಅವ್ರದ್ದು ಒಂದು ಅರ್ಧ ಭಾಗ ಇದೆ. ಯಾಕಂದರೆ ನಾನು ಇವನಿಗಿಂತ ಮುಂಚೆ ಅವ್ರ ತೊಡೆ ಮೇಲೆ ಕೂತು ಬೆಳೆದವ್ ನಾನು. ಈಶ್ವರಿ ಪ್ರೊಡಕ್ಷನ್ಸ್ ಆಫೀಸಿಗೆ ಬಂದಾಗ ಮೈಟ್ ಬಿ ನನಗೆ ಕನಸು ಕಾಣೋದಕ್ಕೆ ಅವರು ಕೂಡ ಒಂದು ಕಾರಣ ಆಗಿರ್ಬೋದು, ಒಳಗೆ ಗೊತ್ತಿಲ್ಲದೆ ಆಗಿರ್ಬೋದು. ಫಸ್ಟ್ ಫಸ್ಟ್ ಸಿಂಗಾಪುರ ರಾಜ ಕುಳ್ಳ ಸಿನಿಮಾಗೆ ನಾನು ಫಸ್ಟ್ ಸಿಂಗಾಪುರ್ ಹೋಗಿದ್ದು, ಅವ್ರ ಸಿನಿಮಾ ನಾನು ಶೂಟಿಂಗ್ ಹೋಗಿದ್ದೆ ಅವಾಗ ಚಿಕ್ಕ ಹುಡುಗ ನಾನು. ಆವಾಗ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕಾದ್ರೆ ತೆಂಗಿನಕಾಯಲ್ಲಿ ಹೂವು ಸಿಕ್ಕಿದ್ದು ಆವಾಗಲೇ ಫಸ್ಟ್. ಸೊ ಇವ್ರ ಪಿಕ್ಚರ್ ಹೋದಾಗಲೇ ಏನಂದರೆ ಕರ್ನಾಟಕ ಮ್ಯಾಪಲ್ಲಿ ಒಂದು ಹುಲಿ ಗರ್ಸೋದು ಇವರೇ ನೋಡಿರ್ಬೇಕು ಅಲ್ವಾ? ಅವ್ರು ಇದ್ದಿದ್ದು ಇಷ್ಟೇ, ಆದ್ರೆ ಅವ್ರ ಕನಸು ಮಾತ್ರ ಅಷ್ಟೇ ಎತ್ತರಕ್ಕಿತ್ತು ಯಾವಾಗಲೂ.
ಹಲೋ ಟೋಲ್ಲು.
ಒಂದು ಇವಾಗ ಅವ್ರು ನೋಡಿದಾಗ ಅನ್ಸಿದ್ದು ಎಷ್ಟಕ್ಕೇ ಪೀಸ್ಫುಲ್ ಸ್ಲೀಪ್, ಆರಾಮಾಗಿ ಮಲಗಿದ್ದು.
ಹೌದು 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 ಹೌದು. ಹಾಂ, ravichandran ಬೈಟ್ ಕೊಡ್ತಾವ್ರೆ.
ಬೇರೆ ಬೇರೆ ಟೈಮಲ್ಲಿ ಬಾಮಪ್ಪ ಗೊತ್ತಾಗುತ್ತೆ.
ಈಗ ravichandran ಬೈಟ್ ಕೊಡ್ತಾ ಇದಾರೆ.
ಇಷ್ಟಕ್ಕೇ ಪೀಸ್ಫುಲ್ ಸ್ಲೀಪ್. ಕನಸು ಕಾಣೋದನ್ನ ಹೇಳ್ಕೊಟ್ಟ ಒಬ್ಬ ವ್ಯಕ್ತಿ ಅಂದರೆ ಇಷ್ಟೇ ಇದ್ರು ಅವ್ರು, ನೋಡೋಕೆ ಇಷ್ಟೇ ಇದ್ರಲ್ಲ, ಬಟ್ ಕನಸು ಎಷ್ಟು ಎತ್ತರ ಇತ್ತು ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿರೋಂಥ ವಿಷಯ.
ಓಕೆ, ಆಯ್ತು, ಆಮೇಲೆ ಬೈಟ್ ಆದ್ಮೇಲೆ ಆಫ್ ಮಾಡ್ತೀನಿ.
ಇವತ್ತು is a very important part of the cinema industry to dream. ನಮಗಿಂತ ಮುಂಚೆ ಕನ್ಸ್ಕೊಂಡವ್ರು ಅವರು. ನಾವೆಲ್ಲ ಏನಾದ್ರೆ ಅದೆಲ್ಲ ಆಮೇಲೆ ಬಂದಿದ್ದು. ಒಟ್ಟಲ್ಲಿ ನಮಗೆ, ನಮ್ಮ ಕುಟುಂಬಕ್ಕೆ, ಈಶ್ವರಿ ಸಂಸ್ಥೆಗೆ ತುಂಬ ಒಡನಾಟ ಇದೆ ಅವ್ರಿಗೆ. ಇವ್ರ ಮಕ್ಳಂಗೆ ನಾನು, ಅವ್ರು ನನ್ನ ಯಾವತ್ತೂ ಕರೀತಾ ಇದ್ದಿದ್ದು ಎನ್ನಮ್ಮ ರವಿ ಅಂತ ಕರೆಯೋರು. ಆ ಥರ ಈ ಥರ ಯಾರೂ ಕರೀತಿರಲಿಲ್ಲ ನನಗೆ, ಅವರೊಬ್ಬರು. ಈಗ ಆ ಮಾತಿಲ್ಲ ನಮಗೆ ಅಷ್ಟೇ. ಒಟ್ಟಲ್ಲಿ let him rest in peace.
ನಿಮ್ಮ ಮತ್ತು ಅವರ ಸ್ಟ್ರಗಲಿಂಗ್ ಸರ್ ಸೇಮ್ ಅನ್ಸ
Sir, dwarakish ಅವ್ರಿಗೆ ಸರ್, ತಂದೆಯವರು ಕೂಡ ಬ್ಯಾಕ್ ಬೋನ್ ಆಗಿ ನಿಂತಿದ್ರು ಎಲ್ಲ ಕನಸುಗಳಿಗೆ.
ಜೊತೆಯಲ್ಲಿ ಇದ್ವಿ ಎಲ್ಲರೂ, it's part of the industry ಅಲ್ವಾ. ಅವ್ರು ಫಸ್ಟ್ Kulla agent zero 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 ಎಲ್ಲ ಸಿನಿಮಾ ಎಲ್ಲ Eshwari production distributor.
ಮೋಹನ್ ಮೋಹನ್
Main part ಫಾದರ್ಗೆ ಅವ್ರಿಗೆ ತುಂಬ ಒಡನಾಟ ಇತ್ತು. ಬಹುಶಃ ಆಮೇಲೆ ಹಂಗೆ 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 ಶಿಫ್ಟಾಗಿ ಓಡಾಡ್ಕೊಂಡು ಇದ್ದಿದ್ದೆ ದಿವಸಗಳು ಗೊತ್ತಲ್ಲ. ಬಟ್ ಎಲ್ಲೇ ಆದರೂ ಕೂಡ ಪ್ರೀತಿ ಅಂತ ಕಡಿಮೆ ಆಗಿಲ್ಲ ನಮಗೆ ಅವ್ರಿಗೆ.
ಯಾರು ನಿನ್ನ ಕೈಲಿರ್ಬೇಕು ಕ್ಯಾಮ್ರಾಮನ್ ಶೋಲ್ಡರ್ ಮೇಲೆ ತೊಂದರೆ ಇಲ್ಲ.
ಅಂದರೆ ಅದು ಯಾವಾಗ ನೋಡಿದ್ರೆ ಅಷ್ಟೇ, ಅವರು ನೀವು ಹೆಂಗೆ ಮಾತಾಡ್ಸೋದು ನನ್ನ ಹಂಗೆ ಮಾತಾಡ್ಸೋದು. ಅಂದರೆ ನಾನು ಬೆಳೆದಿದ್ದು ಹಂಗೆ.
ಅಲ್ಲಾಡಿಸ್ಬೇಡ, ಅಲ್ಲಾಡಿಸ್ಬೇಡ.
ನಂದೊಂದು ಭಾಗ ನನ್ನ ದೇಹದಲ್ಲಿ ಇವರೆಲ್ಲ ಎಲ್ಲೋ ಒಂದು ಭಾಗ ಅಂಟ್ಕೊಂಡಿದ್ದಾರೆ, ತುಂಬ ಜನ ಅಂಟ್ಕೊಂಡಿದ್ದಾರೆ ಆ ಥರ. ಅದರಲ್ಲಿ ಇವರು ಒಂದು ಭಾಗ ಅದು.
ಅದೇ ಸರ್, ನಿಮ್ಮ ಮತ್ತು ಅವರ ಸ್ಟ್ರಗಲಿಂಗ್ ಮತ್ತೆ.